ಪತ್ರಿಕಾಗೋಷ್ಠಿಯ ಒಂದು ಮುಖ್ಯ ವಿಚಾರವನ್ನು ನಾನು ತೆಗೆದುಕೊಳ್ತಾ, ನಾವು ಇನ್ನೇನು ಇಪ್ಪತ್ನಾಲ್ಕರ ಸಂಸತ್ ಚುನಾವಣೆ ಹೊಸ್ತಿಲಲ್ಲಿದ್ದೀವಿ. ಸುಮಾರು ಹತ್ತು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾಲ್ಕರ ಸಂಸತ್ ಚುನಾವಣೆಯಲ್ಲಿ ಯಾವ ರೀತಿ ವಾತಾವರಣ ಇತ್ತು ಅನ್ನೋದನ್ನು ಒಂದು ಸಲ ನಾವಿವತ್ತು ನೆನಪಿಸ್ಕೊಳ್ಳೋಣ. ಅವತ್ತು ನಮ್ಮ ಯು ಪಿ ಎ ಸರ್ಕಾರದ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ದೇಶದಲ್ಲಿ ಅನೇಕ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು, ಅಭಿವೃದ್ಧಿ ಪೂರಕವಾದಂಥ ಯೋಜನೆಗಳನ್ನು ಕೊಟ್ಟರು. ಅದರಲ್ಲಿ ನರೇಗಾ ಇರಬಹುದು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇರ್ಬೋದು, R T E, R T I, ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಶ್ರೀಮತಿ ಇಂದಿರಾ ಗಾಂಧಿಯವರ ನಂತರ ಸಾಕಷ್ಟು ಜನರಿಗೆ ಒಳ್ಳೆ ಮಾಡ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನು ಕೊಟ್ಟಿದ್ದರು. ಆಗ ನನಗೂ ಕೂಡ ನೆನಪಿದೆ, ನಾನು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯಳಾಗಿದ್ದೆ. ಎಲ್ಲ ಒಂದು ಕಡೆ ನಾವು ಚುನಾವಣೆ ಎಲ್ಲ ಮನೆ ಮನೆಗಳಿಗೆ ಹೋಗುವಾಗ ಬೆಲೆ ಏರಿಕೆ ವಿಚಾರ ಅವತ್ತು ಇರಲೇ ಇಲ್ಲ. ಬೆಲೆ ಏರಿಕೆ ವಿಚಾರವನ್ನು ಇಟ್ಕೊಂಡು ಯಾರೂ ಕೂಡ ನಾವು ಚರ್ಚೆನೂ ಮಾಡ್ತಾ ಇರಲಿಲ್ಲ. ಯಾಕಂದರೆ ಎಲ್ಲವೂ ಕೂಡ ಒಂದಷ್ಟು ಕೈಗೆಟುಕೋ ದರದಲ್ಲಿದ್ವು. ಅದರಲ್ಲೂ ಮನೇನ ನಡೆಸಬೇಕಂದ್ರೆ ನಾವು ಮನೆಯಲ್ಲಿ ದಿನನಿತ್ಯ ಉಪಯೋಗ ಮಾಡ್ತಕ್ಕಂಥ ವಸ್ತುಗಳು, ಬಹುಶಃ ಒಂದು ಹೆಣ್ಣು ಮಗಳು ಅಡುಗೆ ಮನೆಯಲ್ಲಿ ಹೊಕ್ಕಾಗ ಅವಳಿಗೆ ಆ ಒಂದು ಕುಟುಂಬವನ್ನು ನಡೆಸಲಿಕ್ಕೆ ಬೇಕಾದಂಥ ವಸ್ತುಗಳಲ್ಲಿ ಪ್ರಮುಖವಾಗಿ ಆಹಾರ ಧಾನ್ಯಗಳ ಒಂದು ದರವನ್ನು ನೋಡಿದಾಗ ಎರಡು ಸಾವಿರದ ಹದಿನಾಲ್ಕಕ್ಕೂ ಮತ್ತು ಇವತ್ತಿಗೂ ಕೂಡ ಬಹಳಷ್ಟು ವ್ಯಸ್ ವ್ಯತ್ಯಾಸಗಳಾಗಿದ್ದಾವೆ. ಯಾವ ರೀತಿ ವ್ಯತ್ಯಾಸಗಳಾಗಿದ್ದಾವೆ ಅಂತಂದರೆ ಬಹಳಷ್ಟು ಏರಿಕೆ ಕಂಡಿದೆ, ಕೆಲವಂತೂ ದುಪ್ಪಟ್ಟಾಗಿದೆ. ಸಿಲಿಂಡರ್ ಬೆಲೆನೇ ತಗೊಳ್ಳೋಣ, ನಾನ್ನೂರ ಹತ್ತಿದ್ದಂತಹ ಸಿಲಿಂಡರ್ ಬೆಲೆ ಅವತ್ತು ಹತ್ತು ವರ್ಷಗಳ ಹಿಂದೆ, ಇವತ್ತು ಎಷ್ಟಾಗಿದೆ? ಸಾವಿರಕ್ಕೂ ದಾಟಿದೆ. ಸಾವಿರದ ಐವತ್ತವರೆಗೂ ಕೂಡ ಸಿಟಿಗಳಲ್ಲಿ ನಾವು ಒಂದೊಂದು ಸಿಲಿಂಡ್ರಿಗೆ ಕೊಟ್ಟು ಕೊಂಡ್ಕೊಳ್ತೀವಿ. ಅಡಿಗೆ ಎಣ್ಣೆ ಎರಡನೇದಾಗಿ, ಕಡಲೆಕಾಯಿ ಎಣ್ಣೆ ನಾವು ಸನ್ಫ್ಲವರ್ ಇರ್ಬೋದು ಅಥವಾ ಕಡಲೆ ಕಡಲೆಕಾಯಿ ಎಣ್ಣೆ ಇರ್ಬೋದು, ತುಂಬ ಬಳಕೆ ಮಾಡ್ತೀವಿ. ಅದು ಇತ್ತೀಚೆಗಂತೂ ವೇಗವಾಗಿ ಏರಿಕೆ ಆಗಿತ್ತು, ಇನ್ನೂರ ನಲವತ್ತವರೆಗೂ ಕೂಡ ದಾಟಿತ್ತು. ಹಾಗೆಯೇ ಎಲ್ಲ ಇರ್ಬೋದು, ಗೋಧಿ ಹಿಟ್ಟಿರ್ಬೋದು, ಅಕ್ಕಿ ಇರ್ಬೋದು, ಬೇಳೆಕಾಳುಗಳ ಬೆಲೆ ಇರ್ಬೋದು, ತರಕಾರಿಗಳ ಬೆಲೆ ಇರ್ಬೋದು, ಬೆಳ್ಳುಳ್ಳಿ ಬೆಲೆ ಇರ್ಬೋದು, ಇವೆಲ್ಲವೂ ಕೂಡ ನಾವು ಅತಿ ಹೆಚ್ಚು ಉಪಯೋಗಿಸ್ತಕ್ಕಂಥ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ರಾಕೆಟ್ ಥರ ಏರಿಕೆ ಆಗಿದೆ. ಆದರೆ ಇದ್ರ ಬಗ್ಗೆ ಒಂದು ಚೂರು ಕೂಡ ಪ್ರಧಾನಮಂತ್ರಿಗಳಾಗಲಿ ಬಿ ಜೆ ಪಿ ಸರ್ಕಾರವಾಗಲಿ ಒಂಚೂರು ಕೂಡ ಆಲೋಚನೆ ಮಾಡ್ತಾ ಇಲ್ಲ. ಒಬ್ಬ ಮಹಿಳೆ ಮನೆಯನ್ನು ನಡೆಸ್ಬೇಕಂದ್ರೆ ಬಹಳಷ್ಟು ಆಲೋಚನೆ ಮಾಡಿ ನಡೆಸ್ತಾಳೆ. ಅವಳ ಕೈಲಿ ಬಂದಂತಹ ಒಂದು ಕಾಸಲ್ಲಿ ಯಾವ ರೀತಿ ನಾನು ಮನೆ ನಡೆಸ್ಬೋದು ಅನ್ನೋ ಯೋಚನೆಯಲ್ಲೇ ಅವಳು ಮುಳುಗೋಗ್ತಾಳೆ. ಈ ರೀತಿ ಮನೆಯನ್ನು ನಡೆಸ್ತಕ್ಕಂಥ ಒಬ್ಬ ಮಹಿಳೆಯ ಬಗ್ಗೆ ಯೋಚನೆ ಮಾಡ್ತಕ್ಕಂತಹ ಒಂದು ಕಾಳಜಿ ಇರ್ತಕ್ಕಂತಹ ಒಂದು ಕೇಂದ್ರ ಸರ್ಕಾರ ನಮ್ಮಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ವಿಪರ್ಯಾಸ.
ಈ ಒಂದು ಯೋಜನೆಯಿಂದ ಅವಳು ಸುಖವಾಗೂ ಇರೋದಿಲ್ಲ. ಮಧ್ಯಮ ವರ್ಗದ ಗೃಹಿಣಿಯರಿರ್ಬೋದು, ಕೂಲಿ ಕಾರ್ಮಿಕ ಗೃಹಿಣಿ ಇರ್ಬೋದು, ಬಡ ವರ್ಗದ ಹೆಣ್ಣು ಮಕ್ಕಳಿರ್ಬೋದು, ಸುಖವಾಗಿ ಇವತ್ತು ಜೀವನ ಮಾಡ್ತಿದ್ದಾರಾ ಅಂತಂದರೆ ಅದಕ್ಕೆ ಉತ್ತರ ಸೊನ್ನೆ. ಈ ಬೆಲೆ ಏರಿಕೆ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಅದಕ್ಕೆ ನಿಯಂತ್ರಣವನ್ನು ಮಾಡ್ತಕ್ಕಂಥ ಇಚ್ಛಾಶಕ್ತಿ ಕೊರತೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಮತ್ತು ಬಿ ಜೆ ಪಿ ಸರ್ಕಾರಕ್ಕಿದೆ ಅಂತಂದರೆ ತಪ್ಪಾಗೋದಿಲ್ಲ. ಯಾಕೆ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇದೊಂದು ಮಾನಸಿಕವಾಗಿ ಭಾವನಾತ್ಮಕವಾಗಿ ಇವತ್ತು ನಮ್ಮನ್ನು ಚುನಾವಣೆಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಬಿ ಜೆ ಪಿಗರು ಇವತ್ತು ರಾಮನ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ್ವಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ಅಕ್ಷತೆ ಕಾಳನ್ನ ಹಚ್ ಹಂಚ್ಕೊಂಡು ಮನೆ ಮನೆಗೆ ಬಂದು ಮತ್ತೊಮ್ಮೆ ನಮಗೆ ಅಧಿಕಾರವನ್ನು ಕೊಡಿ, ಇನ್ನು ಮುಂದೆ ಉದ್ಧಾರ ಮಾಡಿಬಿಡ್ತೀವಿ ಅಂತ ಕೇಳ್ತಾ ಇದ್ದಾರೆ. ರಾಮನ ಹೆಸರಿನಲ್ಲಿ ಭಾವನಾತ್ಮಕವಾಗಿ ಈ ಸಲ ಚುನಾವಣೆಗೆ ಹೋಗಲಿಕ್ಕೆ ಬಿ ಜೆ ಪಿ ಕೆ ಸರ್ಕಾರ ರೆಡಿ, ಬಿ ಜೆ ಪಿ ಪಕ್ಷ ರೆಡಿಯಾಗಿದೆ. ಕಳೆದ ಚುನಾವಣೆಯಲ್ಲಿ ಪುಲ್ವಾಮಾ ಈ ರೀತಿ ಅನೇಕ ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ನಮ್ಮನ್ನು ದಿಕ್ಕು ತಪ್ಪಿಸಿದ್ರು ನಮ್ಮ ದೇಶವನ್ನು. ಇವತ್ತು ನಾವು ಆಲೋಚನೆ ಮಾಡಬೇಕಾಗಿದೆ, ಮಾನಸಿಕ ಮತ್ತು ಭಾವನಾತ್ಮಕ ಒತ್ತಡದಲ್ಲಿರ್ತಕ್ಕಂಥ ಮಹಿಳೆಯರು ಈ ರೀತಿ ಭಾವನಾತ್ಮಕವಾದಂಥ ಗಿಮಿಕ್ಗಳಿಗೆ ನಾವು ಒಳಗಾಗಬೇಕಾ ಅನ್ನೋದು ಒಂದು ಪ್ರಶ್ನೆ. ನಾವು ರಾಮನ ಭಕ್ತರು, ರಾಮ ನಮ್ಮ ಮನಸ್ಸಿನಲ್ಲಿದ್ದಾರೆ, ರಾಮ ನಮ್ಮ ದೇವರು. ಪ್ರತಿಯೊಂದು ಊರಿನಲ್ಲೂ ನನ್ನ ನನ್ನ ತಾಯಿ ಊರು ತಂದೆ ಊರಿನಲ್ಲೂ ಕೂಡ ರಾಮನ ಮಂದಿರ ಇದೆ. ಅಲ್ಲಿ ಕೂಡ ಇವತ್ತಿಗೂ ಕೂಡ ನಾವು ಭಕ್ತಿಯಿಂದ ನಾವು ನಮಸ್ಕಾರವನ್ನು ಮಾಡ್ತೀವಿ. ನಮ್ಮ ನಮ್ಮ ಊರುಗಳಲ್ಲಿ ದೇವಸ್ಥಾನವಿದೆ. ಅಯೋಧ್ಯೆಯ ರಾಮ ನಮ್ಮ ರಾಮ. ರಾಮನ ಹೆಸರಿನಲ್ಲಿ ಇವತ್ತು ಈ ರೀತಿಯ ಬೆಲೆ ಏರಿಕೆ ವಿಚಾರವನ್ನು ಮರೆಮಾಚತಕ್ಕಂತಹ ಬಿ ಜೆ ಪಿ ಹುನ್ನಾರವನ್ನು ನಾವಿವತ್ತು ಎತ್ತಿ ಮಾತನಾಡಬೇಕಾಗಿದೆ. ಗೃಹಿಣಿಯರು ಇವತ್ತು ಮೌನವಾಗಿದ್ದಾರೆ ಅಂತ ಅಂದರೆ ಅದು ತಪ್ಪು. ಗೃಹಿಣಿಯರು ಮೌನ ಆಗ್ತಾ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಇವತ್ತು ಇವತ್ತು ಎಲ್ಲ ಮುಂದೆ ಚರ್ಚೆ ಆಗ್ತಕ್ಕಂಥ ಒಂದು ವಿಚಾರ, ಅದರಲ್ಲೂ ಬೆಲೆ ಏರಿಕೆ ವಿಚಾರವನ್ನು ಬಹಳ ಗಂಭೀರವಾಗಿ ನಾವು ಆಲೋಚನೆ ಮಾಡ್ತಾ.